Hello everyone, welcome back to another vlog. ಇವತ್ತಿನ ಈ ವ್ಲಾಗಲ್ಲಿ ನಿನ್ನೆ ದಿನ ರಿಸೆಪ್ಷನ್ ಮುಗ್ದಿತ್ತು. ಇವತ್ತಿನ ದಿನ ಬೆಳಗ್ಗೆನೆ ಮುಹೂರ್ತಕ್ಕೆ ಬಂದಿದ್ದೀವಿ. ಬ್ರೇಕ್ಫಾಸ್ಟ್ ಕೂಡ ಆಲ್ರೆಡಿ ರೆಡಿ ಇತ್ತು. ದಾವಣಗೆರೆ ಬೆಣ್ಣೆ ಮಸಾಲೆ ದೋಸೆ, ಉಪ್ಪಿಟ್ಟು, ಕೇಸರಿ ಬಾತು ಎಲ್ಲನೂ ತುಂಬ ಚೆನ್ನಾಗಿತ್ತು. ಅದಾದ ತಕ್ಷಣ ಈಗ ಮುಹೂರ್ತಕ್ಕೆ ಪ್ರಿಪ್ರೇಷನ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಅದನ್ನು ನೀವು ಈ ವ್ಲಾಗಲ್ಲಿ ನೋಡ್ತಾ ಹೋಗ್ಬೋದು ಡೀಟೇಲಾಗಿ.
ಇವಾಗ ನೋಡ್ಬಿಟ್ಟು ಹುಡುಗ ಮುಟ್ಟ ಹಾಕ್ಸ್ಬಿಡ್ತಾನೆ. ಹುಡುಗ ಹಾಕಬೇಕು. ಇಲ್ಲಿ ಒಂದು ಹಾಕ್ಬಿಡಿ. ಮಣಿ ಜಾರದಂಗೆ ಇರ್ತಾವ, ಮಣಿ ಜಾರೋದಿಲ್ಲ. ಇಲ್ಲಿ ಆಮೇಲೆ ಇಲ್ಲಿ ರೆಡಿ ಮಾಡಿದ್ರಿ, ಹುಡುಗ ಸುಮ್ಮನೆ ಮುಟ್ಟಿ ಹಾಕ್ತಾನೆ ಅಷ್ಟೇ.
ಮತ್ತೇನಾದ್ರು ಇದೆಯಾ?
ಅದು ಇನ್ನೊಂದು ಇದೆಯಾ?
ಮಂಟಪದೇವತಾಭ್ಯೋ ನಮಃ. ನಮಸ್ಕಾರ. ಅಂತಃ ಫಸ್ಟ್ ರೈಟ್ ಲೆಗ್.
ಏತಾಭ್ಯೋ ನಮಃ. ಇಡೀ ಸ್ವಾಮಿ ಇದಂ ಏತಾಂತಃ ಲಲಾಟ ಕಸ್ತೂರಿ ತಲಕಶ್ಚೋಪರಿ ಜ್ಯೋತೋ ಏತಾಭ್ಯಮಃ ಕಂಕಣಮಾಕೀತಾಂತು ಮುಹೂರ್ತೋ ಮುಹೂರ್ತೋರ್ಥ ಸುಮತಿ ಗುಣ್ಣಂತು ಏತಾಭ್ಯೋ ಸಮಸ್ತ ಕರುಣಾನಿಧೆ ಪ್ರಣಯ ಮಾರ್ತಾಂಡ ವಂಶೋದ್ಭವೋ ಸಹಸ್ರಭವ ಜಯಾದಂ ಮಂಗಳಂ ಪ್ರಜ್ಞಾ ಸಾವಧಾನ ಸುಮೂರ್ತ ಸಾವಧಾನ ಲಕ್ಷ್ಮೀ ನಾರಾಯಣ ಧ್ಯಾನ ಮಾಂಗಲ್ಯಲಕ್ಷ್ಮೀತಾಭ್ಯೋ ನಮಃ. ಸೌಭಾಗ್ಯದೇವತೆ ಕ್ರಾಂತೆ తీసుకో, సౌభాಗ್యన్నాತ್ವಾನಿ ಏತಾಭ್ಯೋ ನಮಃ. ಅಧ್ಯಾತ್ಮ ದುಃಖಮುಖಂತೋ ಏತಾಭ್ಯೋ ಅಚ ಓಂ ಲಕ್ಷ್ಮೀಶಾಭ್ಯೋ ನಮಃ. ಓಂ ಸೌಭಾಗ್ಯಂತ ದೇಹಿ ಮೇ ನಮೋ ನಮೋ ಮಾಂಗಲ್ಯ ಲಕ್ಷ್ಮೀ ದೇವತಾಭ್ಯೋ ನಮಃ. ಕಂಕಣಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಸೀತಾ ಸದಾ ಸರ್ವದಾ.
youtube ಹಾಕ್ಲಿಕ್ಕೆ.
ಆವಾಹಿತಃ ದೇವತಾಭ್ಯೋ ನಮಃ. ಮತ್ತು ಗುರುಸ್ವಾಮಿ ಗುರುಸ್ವಾಮಿ ದೈವಸ್ವಾಮಿ ಮಾಂಗಲ್ಯ ಧಾರಣಕ್ಕೆ ಅಪ್ಪಣೆ ಕೊಟ್ರ.
ಅವ್ರು ಕಟ್ಟಬೇಕಾದ್ರೆ ಅದು ಫಾಸ್ಟ್ ಮಾಡಿಸ್ಬೇಕು ಮ್ಯೂಸಿಕ್ಕು.
They are seeking permission.
ಗಟ್ಟಿ ಮೇಳ ಫಾಸ್ಟ್.
ಸ್ವಾಮಿ ದೈವಸ್ವಾಮಿ
ಅವ್ರಿಗೆ ಹೇಳಿದ್ರೆ ಹೇಳ್ತಾರೆ ಅವರು.
ಮಾಂಗಲ್ಯಕ್ಕೆ ಅಪ್ಪಣೆ ಕೊಟ್ರ.
ಈಗ ಇನ್ನೇ ಕಟ್ಟೋದಾಗ ಹೇಳ್ತಾರೆ.
ಮತ್ತು ಗುರುಸ್ವಾಮಿ ಗುರುಸ್ವಾಮಿ ದೈವಸ್ವಾಮಿ ಮಾಂಗಲ್ಯ ಧಾರಣಕ್ಕೆ ಅಪ್ಪಣೆ ಕೊಟ್ರ ಅಂತ ಆಗ್ಬೋದಾ?
ಆಗ್ಬೋದು, ಆಗ್ಬೋದು.
ನಮಃ.
ಗಟ್ಟಿ ಮೇಳ, ಗಟ್ಟಿ ಮೇಳ. ಕಟ್ಟಿಲ್ಲ.
ಓಂ
3 ಗಂಟೆ ಅವನ ಹತ್ರನೇ ಹಾಕ್ತಿರು ಬೇಟ.
ದೇವೋ ಅಂತ ಹಿಂದ್ಗಡೆ ಗಂಟಿದೆಯಲ್ಲ, ಸ್ವಲ್ಪ ಬೆಳಿಗ್ಗೆ ಗಿಡಿ ಬೀಳಬಾರ್ದು, ನಿಧಾನಕ್ಕೆ. ಏತಾಭ್ಯೋ ನಮಃ. ಇದಂ ದೇವಾತಾಭ್ಯತಃ ಮಾಂಗಲ್ಯದಾನಭ್ಯೋ ನಮಃ. ಪ್ರಾತಃ ಮಯಾ ಘ್ರಾಣಾಂತಃ ನಮಃ. ಇದಂ ದೇವ ಏತಾಭ್ಯೋ ನಮಃ. ಅಂತೋ ಏತಾಭ್ಯೋ ನಮಃ. రెండు ಕೈ. ರೈಟ್ ರೈಟ್. ಟರ್ಮರಿಕ್. ಅಮ್ಮ ಓ ನಮಃ. ತಸ್ಯಜ್ವಾಂತಃ ಅಂತಃ ಮಯಾ ಅತಾಂತಃ ಅಂತಃ ನಮಃ. ನೀವು ಹೇಳಿ. ಮಯಾ நான் எப்படி சொல்றேன், நீ அங்கே சொல்லணும். ಮಯಾ ಪುತ್ರೀಣಾಂ ಷೋಡಶಿ ಕಾಲಕೃತ ಕನ್ಯಾದಾನಂ ಪುರಸ್ತಾತ್ ಭದ್ರವಾಗಿ ಇಟ್ಕೋಬೇಕು ನೀವು.
ಬಾಯಿದಿರ್ಬೇಕು ಅಂತ ಕಾಣುತ್ತೆ. ಉಂಗುರ ಭದ್ರವಾಗಿ ಇಟ್ಕೊಂಡ್ರಿ. ಹಾ, ಮೂರು ಟೈಮ್. ಓಂ ಆಪ್ಯಾಯಸ್ಯ ಭವ ವಾಸಂಗದೇವಾಂತಃ ಅಂತ. ಈಗ ನಿಮ್ಮ ಸೈಡ್ ಸೋದರ ಸಾವಧಾನ ಲಕ್ಷ್ಮೀ ನಾರಾಯಣ ಅಮ್ಮ ನೀ ಸೊಲ್ಲು.
Which means you are not good.
Pearl like pearl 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 like Kiran ಅಂತ. ಹಾ, one more opportunity for Kiran. ಹಾ, Ready, 1 2 3 சொல்றேன். అప్పుడు again for second time. ಹಾ, ready,
Kiran, this is the last chance for you, Kiran.
They are looking at that.
1 2 2.5, 2.5.
ಇನ್ನೊಂದ್ ಸ್ವಲ್ಪ ಹಾಲಾಕಿ ಅಲ್ಲಿ ಕಾಣಲ್ಲ.
Ready, 1 2 3.
No snatching.
ಹಾ, ಹೇಳಿ. Kannada. ಹಾ, ಮುತ್ತು ಕಂಡೆ, ಕವಳ ಕಂಡೆ, ರಕ್ತದಂತ
ಮುತ್ತು ಕಂಡೆ, ಕವಳ ಕಂಡೆ, ರಕ್ತದಂತ
ಅಶ್ವತಿ ಅಲ್ಲ, ಅಶ್ವತಿನ್ ಕಂಡೆ.
ಅಶ್ವತಿನ್ ಕಂಡೆ.
ಹಾ ಅಮ್ಮ, one more chance. This is the final. 1 2 3. ಅಲ್ಲ, 1 2 3 ಅಂದ್ರೆ ಹುಡುಕಿ ಅಂತ ಹೇಳಿದ್ದೆ. ಹಾ, ready, 1 2 3. Om ಹಿರಣ್ಯವರ್ಣ. ನಾವು you say both, you say both.
No, you are not good. Good again.
ಇಬ್ರು ಒಟ್ಟಿಗೆ ಹೇಳ್ಬೇಕಂತೆ. At a time you to say.
I saw diamond,
I saw diamond,
I saw emerald, I saw pearl like.
I saw emerald, I saw pearl like Ashwathi.
ಹಾ, ನಾ ಕೇಳ್ಕೊಂಡೆ ಏತಾಬ್ಜನ ಇವಂತ ಇದನ್ನ ಅವ್ರ ಬೆಳಗಿಡಿ ಓ ಅಂತಾಭ್ಯೋ ನಮಃ ಆತ ಅಂತ
ನೋಡಿ ನೋಡಿ ಸರ್, ಮುಣಾಕ್ಬೇಡ.
ಇದಂ ಆವಾಹಯಾಮಿ ಕನಕಾಭರಣಭೂಷಿತ ಪ್ರಿಯಾ.
ನಮ್ಮ ಮಾವ ಮತ್ತು ದೊಡ್ಡಪ್ಪ ಎಲ್ಲರೂ ಬಂದಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. Charith ಆಲ್ರೆಡಿ ಇಲ್ಲಿ ಒಬ್ರನ್ನ ಹೊಸ ಫ್ರೆಂಡ್ ಮಾಡಿಕೊಂಡು ಮಾತಾಡ್ಸ್ತಾ ಕೂತಿದ್ದಾನೆ ಸೋಫಾ ಮೇಲೆ.
They ಅಬ್ಬಾಯ್ ತಿಂಡಿ ತಿಂಡಿ ಕರ್ಕೊಂಡು
ನಾವು ಮುಹೂರ್ತಕ್ಕೆ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊತಿರುವಾಗ ಸೀಟ್ಸ್ ಇನ್ನೂ ಬಹಳಷ್ಟು ಖಾಲಿ ಇದ್ವು. ಈಗ ನೋಡಿ ಎಲ್ಲ ಸೀಟ್ಸು ಫಿಲಪ್ ಆಗಿದೆ, ಎಲ್ಲರೂ ಬಂದು ಸೇರಿದ್ದಾರೆ. ಅಷ್ಟರಲ್ಲಿ ನಾವೆಲ್ಲರೂ ಆರಾಮಾಗಿ ರಿಲ್ಯಾಕ್ಸ್ ಮಾಡೋ ಅಷ್ಟರಲ್ಲಿ ಮುಹೂರ್ತ ಎಲ್ಲ ಆದಮೇಲೆ ಮಿನಿಸ್ಟ್ರ್ ಬರ್ತಿದ್ದಾರೆ ಅಂತ ಗೊತ್ತಾಯಿತು, ಮಿನಿಸ್ಟ್ರ್ ಸುಧಾಕರ್ ಅವರು. ಸೊ ಅವ್ರು ಬರೋದಕ್ಕೀಗ ಎಲ್ಲ welcome ಮಾಡೋಕ್ಕೆಲ್ಲ ಪ್ರಿಪ್ರೇಷನ್ಸ್ ಮಾಡ್ತಾ ಇದ್ದಾರೆ.
ಇವರೇ ಮಿನಿಸ್ಟರ್ ಸುಧಾಕರ್ ಅವರು. ಸೊ ಎಲ್ಲರೂ ಬಂದು ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಕೆಲವರು ಫೋಟೋಸ್ ಕೂಡ ತೆಗ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಕಡೆ ಇನ್ನೊಂದಷ್ಟು ಶಾಸ್ತ್ರಗಳು ಕಂಟಿನ್ಯೂ ಆಗ್ತಾ ಹೋಗ್ತಾ ಇದೆ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ನಿಮಗೀಗ. ಇದು ನಾನು ಮುಹೂರ್ತಕ್ಕೆ ಹಾಕ್ಕೊಂಡಿದ್ದಂಥ ಔಟ್ಫಿಟ್ಟು. ಇದು ನನ್ನ ಮದುವೆ ಮುಹೂರ್ತದ ಸೀರೆ. ನೀವು ನನ್ನ ಮದುವೆ ಆಲ್ಬಮ್ ವಿಡಿಯೋ ಅದೆಲ್ಲ ನೋಡಿದರೆ ನಿಮಗೆ ನೆನಪಿರುತ್ತೆ, ಇದು ನಾನು ನನ್ನ ಮದುವೆ ಮುಹೂರ್ತಕ್ಕೆ ಉಟ್ಕೊಂಡಿದ್ದಿದ್ದು. ಇದಕ್ಕೆ ನಾನು ಮ್ಯಾಚ್ ಮಾಡೋದಕ್ಕೆ ಇಯರಿಂಗ್ಸ್ ಮತ್ತು ನೆಕ್ಲೆಸು ಮುತ್ತಿಂದ ಹಾಕ್ಕೊಂಡಿದ್ದೀನಿ. ಮುತ್ತು ಮತ್ತು ಹವಳ ಎರಡೂ ಇದೆ ಇದರಲ್ಲಿ. ಈ ನೆಕ್ಲೆಸ್ ಸೆಟ್ಟು ನನಗೆ ಅಪ್ಪ ಅಣ್ಣನ ಮದುವೆ ಟೈಮಲ್ಲಿ ಗಿಫ್ಟ್ ಮಾಡಿದ್ದು. ಇದಕ್ಕೆ ನಾನು ಸಿಂಪಲ್ ಆಗಿರೋಂಥ ಗೋಲ್ಡ್ ಬೆಲ್ಟ್ ಹಾಕ್ಕೊಂಡಿದ್ದೀನಿ. ರೆಡ್ ಕಲರ್ ಸ್ಯಾರಿ ಹಾಕ್ಕೋಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು, ಬಟ್ ಲಾಸ್ಟ್ ಮಿನಿಟಲ್ಲಿ ಪ್ಲ್ಯಾನ್ ಚೇಂಜ್ ಆಯಿತು. ಸೊ ಇವತ್ತಿನ ಈ ನನ್ನ ಸ್ಯಾರಿ ನಿಮಗೆ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ಸಲ್ಲಿ ಬರ್ತಿಳಿಸಿ. ಈಗ ಅಶ್ವಿನಿ ನಕ್ಷತ್ರ ಕೂಡ ತೋರಿಸ್ಕೊಂಡು ವಾಪಸ್ ಕರ್ಕೊಂಡು ಬರ್ತಾ ಇದ್ದಾರೆ ಈಗ ಗಂಡು ಹೆಣ್ಣಿಗೆ. ಅಷ್ಟರಲ್ಲಿ ಮಧ್ಯಾಹ್ನದ ಊಟ ಕೂಡ ಸ್ಟಾರ್ಟ್ ಆಗೋಗಿತ್ತು. ಚರಿತಿಗೆ ತಿನ್ನಿಸಿ ನಾವು ತಿನ್ನೋಕ್ಕೆ ಲೇಟ್ ಆಗುತ್ತೆ ಅಂತ ಬೇಗ ಬೇಗ ನಾವು ಕೂತ್ಕೊಬಿಟ್ವಿ ಊಟಕ್ಕೆ. ಒಬ್ಬಟ್ಟಿತ್ತು, ಹಾಗೆ ಅಪ್ಪೆ ಪಾಯಸ ಇತ್ತು, ಜಿಲೇಬಿ ಇತ್ತು. ಈಗ ಮುಹೂರ್ತ ಎಲ್ಲ ಆದಮೇಲೆ ಇನ್ನೊಂದು ರೌಂಡ್ ರಿಸೆಪ್ಷನ್ ಕೂಡ ಇತ್ತು. ಅದೆಲ್ಲ ಮುಗಿಸ್ಕೊಂಡು ನಾವು ಹೋಗಿ ಫ್ರೆಶ್ ಅಪ್ ಆಗಿ ಮತ್ತೆ ಬಂದಿದ್ದೀವಿ. ಯಾಕಂದರೆ ಈಗ ಮದುಮಗಳನ್ನ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಇದೆ, ಅದಕ್ಕೋಸ್ಕರ ಎಲ್ಲ ಇಲ್ಲಿ ಪ್ರಿಪ್ರೇಷನ್ ನಡೀತಾ ಇದೆ, ಡೆಕೋರೇಷನ್ ನಡೀತಾ ಇದೆ. ನಾವು ಕೂಡ ಕಂಕಣ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ಕಡೆ ಒಂದು ಗಂಗೆ ಪೂಜೆ ಅಂತ ಕೂಡ ಮಾಡ್ತಾರೆ ಮದುಮಗಳು ಮನೆಗೆ ಬಂದಮೇಲೆ. ಸೊ ಅದನ್ನು ಕೂಡ ನಾವು ಈಗಲೇ ಮಾಡ್ತಾ ಇದ್ದೀವಿ. ಅದಕ್ಕೆ ಏನೇನು ತಯಾರಿ ಬೇಕೋ ಅದೆಲ್ಲ ಮಾಡಿಟ್ಕೋತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ನೀವು ಮನೆ ತುಂಬಿಸ್ಕೊಳ್ಳೋದು ಬ್ಯೂಟಿಫುಲ್ moments ಇದ್ದಾವೆ, ಅದನ್ನೆಲ್ಲ ನೋಡ್ಬೋದು. ಅದ್ರ ಜೊತೆ ನಮ್ಮ ಟ್ರೆಡಿಷ್ನಲ್ ಡ್ರೆಸ್ ಹಾಕ್ಕೊಂಡು ಗಂಗೆ ಪೂಜೆ ಹೇಗೆ ಮಾಡ್ತಾರೆ, ನಾನು ನನ್ನ ಮದುವೆಗೆ ಆ ಡ್ರೆಸ್ ಹಾಕ್ಕೊಂಡು ಮಾಡಿದ್ದೆ, ನಮ್ಮಮ್ಮ ಕೂಡ ಮಾಡಿದರು, ಪ್ರತಿಯೊಬ್ಬರೂ ಮಾಡೇ ಮಾಡ್ತಾರೆ ಆ ಥರ. ಸೊ ಡಿಫ್ರೆಂಟಾಗಿರುತ್ತೆ ನೋಡೋದಕ್ಕೆ, ಎಂಜಾಯ್ ಮಾಡೇ ಮಾಡ್ತೀರಾ. ಇವತ್ತಿನ ಈ ಮುಹೂರ್ತದ ವ್ಲಾಗು ನೀವೆಲ್ಲರೂ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care, bye.